ನಮಸ್ಕಾರ ಸ್ನೇಹಿತರೆ, SK INFO HUB ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪ್ರತಿಯೊಬ್ಬ ಹೆಣ್ಣಿಗೂ ತನಗೆ ಸಿಗುವ ಪತಿ ತನ್ನ ಜೀವನದಲ್ಲಿ ಪ್ರೀತಿ, ಸಂತೋಷ ಮತ್ತು ಅದೃಷ್ಟವನ್ನು ತರಬೇಕು ಎಂಬ ಆಸೆ ಇರುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ನಿರ್ದಿಷ್ಟ ದಿನಾಂಕ ಅಥವಾ ಮೂಲಾಂಕದಲ್ಲಿ ಜನಿಸಿದ ಪುರುಷರು ತಮ್ಮ ಪತ್ನಿಯ ಪಾಲಿಗೆ ಅದೃಷ್ಟವಂತರು ಎಂದು ಹೇಳಲಾಗುತ್ತದೆ. ಹಾಗಾದರೆ ಆ ಅದೃಷ್ಟದ ಮೂಲಾಂಕಗಳು ಯಾವುವು? ಆ ದಿನಾಂಕಗಳಲ್ಲಿ ಜನಿಸಿದವರ ಗುಣ ಸ್ವಭಾವ ಹೇಗಿರುತ್ತದೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ ಮೂರು ಪ್ರಮುಖ ಮೂಲಾಂಕಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಮೂಲಾಂಕ ಅಂದರೆ ಏನು ಅಂತ ಚಿಕ್ಕದಾಗಿ ತಿಳಿದುಕೊಳ್ಳೋಣ. ನಿಮ್ಮ ಜನ್ಮ ದಿನಾಂಕದ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಒಂದೇ ಅಂಕೆಯೇ ನಿಮ್ಮ ಮೂಲಾಂಕ. ಉದಾಹರಣೆಗೆ ನಿಮ್ಮ ಜನ್ಮ ದಿನಾಂಕ 24 ಆದರೆ 2 + 4 6, ನಿಮ್ಮ ಮೂಲಾಂಕ 6 ಆಗುತ್ತದೆ. ಒಂದು ವೇಳೆ 19ನೇ ತಾರೀಕು ಹುಟ್ಟಿದ್ದರೆ 1 + 9 10, ನಂತರ 1 + 0 1, ಆಗ ನಿಮ್ಮ ಮೂಲಾಂಕ 1 ಆಗುತ್ತದೆ. ಈಗ ಆ ಅದೃಷ್ಟದ ಮೂಲಾಂಕಗಳು ಯಾವುವು ಎಂದು ನೋಡೋಣ. ಮೊದಲನೆಯದಾಗಿ ಮೂಲಾಂಕ 1, ನಾಯಕತ್ವದ ಸಂಕೇತ. ನಮ್ಮ ಲಿಸ್ಟ್ನಲ್ಲಿ ಮೊದಲನೆಯದು ಮೂಲಾಂಕ 1. ಯಾವುದೇ ತಿಂಗಳಿನ 1, 10, 19 ಅಥವಾ 28ನೇ ತಾರೀಕಿನಂದು ಜನಿಸಿದ ಪುರುಷರ ಮೂಲಾಂಕ ಒಂದಾಗಿರುತ್ತದೆ. ಈ ಸಂಖ್ಯೆಯ ಅಧಿಪತಿ ಗ್ರಹಗಳ ರಾಜನಾದ ಸೂರ್ಯ. ಸೂರ್ಯನು ನಾಯಕತ್ವ, ಶಕ್ತಿ ಮತ್ತು ಆತ್ಮವಿಶ್ವಾಸದ ಸಂಕೇತ. ಈ ಮೂಲಾಂಕದವರು ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳನ್ನು ಹೊಂದಿರುತ್ತಾರೆ. ಇವರು ಮಹತ್ವಾಕಾಂಕ್ಷಿಗಳು, ಧೈರ್ಯವಂತರು ಮತ್ತು ಯಾವುದೇ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾರೆ. ಇವರು ಪತ್ನಿಗೆ ಹೇಗೆ ಅದೃಷ್ಟ ತರುತ್ತಾರೆ? ಇವರು ತಮ್ಮ ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರುತ್ತಾರೆ. ಇದರಿಂದಾಗಿ ಕುಟುಂಬಕ್ಕೆ ಆರ್ಥಿಕ ಭದ್ರತೆ ಒದಗಿಸುತ್ತಾರೆ. ತಮ್ಮಲ್ಲಿರುವ ನಾಯಕತ್ವದ ಗುಣದಿಂದ ಸಂಸಾರವನ್ನು ಜವಾಬ್ದಾರಿಯುತವಾಗಿ ಮುನ್ನಡೆಸುತ್ತಾರೆ. ಇವರು ತಮ್ಮ ಸಂಗಾತಿಗೆ ಅತ್ಯಂತ ನಿಷ್ಠಾವಂತರಾಗಿರುತ್ತಾರೆ ಮತ್ತು ಕಷ್ಟಕಾಲದಲ್ಲಿ ಬಂಡೆಯಂತೆ ನಿಂತು ಧೈರ್ಯ ತುಂಬುತ್ತಾರೆ. ಹಾಗಾಗಿ ಮೂಲಾಂಕ 1ರ ಪತಿ ಸಿಕ್ಕರೆ ಪತ್ನಿಯ ಜೀವನ ಸುಖಮಯವಾಗಿರುತ್ತದೆ. ಇನ್ನು ಮೂಲಾಂಕ 3, ಜ್ಞಾನ ಮತ್ತು ವಿವೇಕದ ಪ್ರತೀಕ. ನಮ್ಮ ಪಟ್ಟಿಯಲ್ಲಿ ಎರಡನೆಯ ಅದೃಷ್ಟ ಸಂಖ್ಯೆ ಮೂಲಾಂಕ 3. ಯಾವುದೇ ತಿಂಗಳಿನ 3, 12, 21 ಅಥವಾ 30ನೇ ತಾರೀಕಿನಂದು ಜನಿಸಿದವರ ಮೂಲಾಂಕ 3 ಆಗಿರುತ್ತದೆ. ಈ ಸಂಖ್ಯೆಯ ಅಧಿಪತಿ ಗುರುಗ್ರಹ. ಗುರುವನ್ನು ಜ್ಞಾನ, ಬುದ್ಧಿವಂತಿಕೆ ಮತ್ತು ಸಕಾರಾತ್ಮಕತೆಯ ಕಾರಕ ಎಂದು ಕರೆಯಲಾಗುತ್ತದೆ. ಈ ಮೂಲಾಂಕದವರು ಅತ್ಯಂತ ಬುದ್ಧಿವಂತರು, ಸೃಜನಶೀಲರು ಮತ್ತು ದೂರದೃಷ್ಟಿಯುಳ್ಳವರಾಗಿರುತ್ತಾರೆ. ಇವರು ಸ್ವತಂತ್ರ ಮನೋಭಾವದವರಾಗಿದ್ದು ಯಾರ ಮುಂದೆಯೂ ಸುಲಭವಾಗಿ ತಲೆಬಾಗುವುದಿಲ್ಲ. ಇವರು ಪತ್ನಿಗೆ ಹೇಗೆ ಅದೃಷ್ಟ ತರುತ್ತಾರೆ?
ಇವರು ಜ್ಞಾನಿಗಳಾಗಿರುವುದರಿಂದ ಯಾವುದೇ ಕಷ್ಟದ ಸಮಯದಲ್ಲಿ ತಮ್ಮ ಪತ್ನಿಗೆ ಸರಿಯಾದ ಸಲಹೆ ಮತ್ತು ಮಾರ್ಗದರ್ಶನ ನೀಡುತ್ತಾರೆ. ಇವರು ಸಕಾರಾತ್ಮಕ ದೃಷ್ಟಿಕೋನವು ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇವರು ತಮ್ಮ ಗುರಿಯನ್ನು ತಲುಪಲು ಶ್ರಮಿಸುತ್ತಾರೆ. ಇದರಿಂದ ಕುಟುಂಬಕ್ಕೆ ಸಾಮಾಜಿಕ ಗೌರವ ಮತ್ತು ಸ್ಥಿರತೆ ಲಭಿಸುತ್ತದೆ. ಇವರ ಬುದ್ಧಿವಂತಿಕೆ ಮತ್ತು ಜವಾಬ್ದಾರಿಯುತ ನಡೆಯಿಂದಾಗಿ ಇವರನ್ನು ಮದುವೆಯಾಗುವ ಹೆಣ್ಣು ಅದೃಷ್ಟವಂತೆ ಎನ್ನಲಾಗುತ್ತದೆ. ಇನ್ನು ಮೂಲಾಂಕ 6, ಪ್ರೀತಿ ಮತ್ತು ಐಷಾರಾಮದ ಸಂಗಮ. ನಮ್ಮ ಪಟ್ಟಿಯಲ್ಲಿರುವ ಮೂರನೇ ಅದೃಷ್ಟದ ಸಂಖ್ಯೆ ಮೂಲಾಂಕ 6. ಯಾವುದೇ ತಿಂಗಳಿನ 6, 15 ಅಥವಾ 24ನೇ ತಾರೀಖಿನಂದು ಜನಿಸಿದವರ ಮೂಲಾಂಕ 6 ಆಗಿರುತ್ತದೆ. ಈ ಸಂಖ್ಯೆಯ ಅಧಿಪತಿ ಶುಕ್ರಗ್ರಹ. ಶುಕ್ರನು ಪ್ರೀತಿ, ಸೌಂದರ್ಯ, ಕಲೆ, ಆಕರ್ಷಣೆ ಮತ್ತು ಐಷಾರಾಮದ ಪ್ರತೀಕ. ಈ ಮೂಲಾಂಕದವರು ಅತ್ಯಂತ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇವರು ಶಾಂತಿಪ್ರಿಯರು ಮತ್ತು ಸಂಬಂಧಗಳಿಗೆ ಹೆಚ್ಚಿನ ಬೆಲೆ ಕೊಡುತ್ತಾರೆ. ಇವರು ಪತ್ನಿಗೆ ಹೇಗೆ ಅದೃಷ್ಟ ತರುತ್ತಾರೆ ಎಂದರೆ, ಇವರು ತಮ್ಮ ಸಂಗಾತಿಯನ್ನು ಅಪಾರವಾಗಿ ಪ್ರೀತಿಸುತ್ತಾರೆ ಮತ್ತು ಅತ್ಯಂತ ರೊಮ್ಯಾಂಟಿಕ್ ಆಗಿರುತ್ತಾರೆ. ಶುಕ್ರನ ಪ್ರಭಾವದಿಂದಾಗಿ ಇವರ ಜೀವನದಲ್ಲಿ ಐಷಾರಾಮ ಮತ್ತು ಸಮೃದ್ಧಿ ಇರುತ್ತದೆ. ಇದರಿಂದ ಪತ್ನಿಯ ಜೀವನವು ಸುಖಮಯವಾಗಿರುತ್ತದೆ. ಇವರು ತಮ್ಮ ಕುಟುಂಬದ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧರಿರುತ್ತಾರೆ. ಇವರ ಪ್ರೀತಿ ಮತ್ತು ಕಾಳಜಿಯುಳ್ಳ ಸ್ವಭಾವದಿಂದಾಗಿ ಮೂಲಾಂಕ 6ರ ಪತಿ ಸಿಕ್ಕರೆ ಹೆಂಡತಿಯ ಜೀವನ ಸ್ವರ್ಗದಂತಿರುತ್ತದೆ ಎಂದು ಸಂಖ್ಯಾಶಾಸ್ತ್ರ ಹೇಳುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಮೂಲಾಂಕ 1, 3 ಮತ್ತು 6 ಹೊಂದಿರುವ ಪತಿ ಸಿಕ್ಕರೆ ಆ ಹುಡುಗಿಯ ಜೀವನದಲ್ಲಿ ಅದೃಷ್ಟ, ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಆದರೆ ಒಂದು ವಿಷಯ ನೆನಪಿಡಿ, ಇದು ಕೇವಲ ಸಂಖ್ಯಾಶಾಸ್ತ್ರದ ಒಂದು ವಿಶ್ಲೇಷಣೆ ಮಾತ್ರ. ಯಾವುದೇ ಸಂಬಂಧ ಯಶಸ್ವಿಯಾಗಲು ಪರಸ್ಪರ ಪ್ರೀತಿ, ನಂಬಿಕೆ ಮತ್ತು ಹೊಂದಾಣಿಕೆ ಎಲ್ಲಕ್ಕಿಂತ ಮುಖ್ಯವಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮುಖ್ಯವಾಗಿ ನಿಮ್ಮ ಗೆಳೆಯನ ಜೊತೆ ಶೇರ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.